ಶಂಕರ್ ನಾಗ್ ಸರ್ ಅವರ ಹುಟ್ಟುಹಬ್ಬ ಇವತ್ತು ಅವ್ರನ್ನ ನೆನೀತಾ ಅವರ ಗತ ವೈಭವನ ನೆನೀತ ಮಾತ್ರ ನಾನು ಪ್ರಾರಂಭ ಮಾಡ್ತೀನಿ ಒಂದು ನೂರೈವತ್ತು ಸಲ ಬಂದಿರಬೇಕು ಇಷ್ಟು ಜನ ಇವತ್ತೇ ನೋಡಿದ್ ನಾನು ಮಂತ್ರಿ ಮಾಳಲ್ಲಿ ಎಲ್ರು ಹೇಗಿದ್ದೀರಾ ಎಲ್ರು ಹೇಗಿದ್ದೀರಾ ಬಹಳ ಜನ ನನ್ನ ಕೇಳ್ತಿರ್ತಾರೆ ನೀವು ಸಿನಿಮಾಗೆ ಏನಕ್ಕೆ ಬಂದ್ರಿ ನಾಯಕ ನಟ ಆಗ್ಬೇಕು ಅಂತ ಏನಕ್ಕೆ ಅನ್ಕೊಂಡ್ರಿ ಅಂತ ಸುಮಾರು ಘಟನೆಗಳಿದೆ ಸುಮಾರು ವ್ಯಕ್ತಿಗಳಿದ್ದಾರೆ ಆದ್ರೆ ಒಂದು ಘಟನೆ ನನ್ನ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಲಿ ಒಮ್ಮೆ ಅರ್ಜುನ್ ಜನ್ಯ ಸರ್ ಬಂದಿದ್ರು ಒಂದು ಕಾರ್ಯಕ್ರಮದಲ್ಲಿ ಅವರು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಹೆಸರುಗಳನ್ನ ತಗೊಂತಾರೆ ಮೊದಲು ದೇವರನ್ನ ನೆನೆಸ್ಕೊಂಡು ಆಮೇಲೆ ಇನ್ನೊಂದು ಹೆಸರನ್ನ ತಗೊಂಡ್ರು ಆ ಹೆಸರು ತಗೊತಿದ್ದಂಗೆ ಅಲ್ಲಿದ್ದಂಥ ಜನಸ್ತೋಮ ನಡ್ಕೊಂಡಂತ ರೀತಿನ ನಾನು ಗಮನಿಸ್ತಾ ಇದ್ದೆ ಆ ಹೆಸರೇ ಕಿಚ್ಚ ಸುದೀಪ್ ನಾನು ಅಂದ್ಕೊಂಡೆ ಅಲ್ಲ ಗುರು ಈ ಹೆಸರು ಹೇಳ್ತಿದ್ದಂಗೆ ಜನ ಹಿಂಗ್ ಆಡ್ತಿದ್ದಾರೆ ಇನ್ನು ವ್ಯಕ್ತಿನೇ ಬಂದ್ರೆ ಇನ್ನಂಗಿರುತ್ತೆ ಅಂತ ಬಂದಿದ್ದಾರೆ ಆ ವ್ಯಕ್ತಿನೇ ಬಂದ್ರೆ ಹೇಗಿರುತ್ತೆ ಅಂತ ಅನ್ಕೊಂತ ಇದೆ ಅದು ನನ್ನ ಸಿನಿಮಾ ಟ್ರೈಲರ್ ರಿಲೀಸ್ಗೆ ಬಂದಿದ್ದಾರೆ ಅಂದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ ತುಂಬಾ ಖುಷಿ ಸರ್ ನೀವು ಬಂದಿರೋದು ನೀವು ನಮ್ಮ ಗತವೈಭವಚಿತ್ರಕ್ಕೆ ಬೆನ್ನೆಲವಾಗಿ ನಿಂತಿರೋದು ನಮ್ಗೆ ಬಹಳ ಖುಷಿ ಇದೆ ಒಂದು ಅವ್ರನ್ನ ಭೇಟಿ ಆದಾಗ ನಾನು ಮೊದಲನೇ ಬಾರಿ ಭೇಟಿಯಾಗಿದ್ದು ಇತ್ತೀಚೆಗೆ ಈ ಕಾರ್ಯಕ್ರಮ ಕರೆಯೋಕ್ಕೆ ಹೇಗೆ ಬರಿಗೈಲಿ ಹೋಗೋದು ಅಂತ ಒಂದು ಉಡುಗೊರೆನ ತಗೊಂಡು ಹೋಗಿದ್ದೀವಿ ನೋಡ್ಬಿಟ್ಟು ವೆರಿ ನೈಸ್ ಆಫ್ ಯೂ ಬಟ್ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನಿಮಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಇದ್ದೀನಿ ನೀವು ಬರಿಗೈಲ್ ಬಂದ್ರೆ ನನಗೆ ಇನ್ನೂ ಸಂತೋಷ ಆಗುತ್ತೆ ಇದನ್ನೆಲ್ಲ ಆಗಾಗ ಬರ್ತಾ ಇರಿ ಹಾಗೆ ಬನ್ನಿ ಇದೆಲ್ಲ ತಗೊಂಬರಬೇಡಿ ಅಂತಂದ್ರು ಅದವ್ರ ದೊಡ್ಡತನ ನಾವು ನಾನು ನಾನು ಲಂಡನ್ನಲ್ಲಿ ಬ್ರಿಟನ್ನಲ್ಲಿ ಎಲ್ ಎಲ್ ಬಿ ಮಾಡಬೇಕಾದ್ರೆ ಮೂರು ವರ್ಷಗಳ ಕಾಲ ಬೇರೆ ಬೇರೆ ಚಿತ್ರಗಳ ತುಣುಕುಗಳನ್ನ ಒಂದಷ್ಟು ತೆರೆ ಮೇಲೆ ಒಂದಷ್ಟು ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಅದಾದ ಮೇಲೆ ನಾನು ಎರಡು ಸಾವಿರದ ಹದಿನೇಳಕ್ಕೆ ಭಾರತಕ್ಕೆ ಬಂದಾಗ ಬೀದಿ ನಾಟಕ ಡ್ರಾಮಾ ಶಾರ್ಟ್ ಮೂವಿ ಮಾರ್ಷಲ್ ಆರ್ಟ್ಸ್ ಜಿಮ್ನಾಸ್ಟಿಕ್ಸ್ ಡಾನ್ಸ್ ಇಪ್ಪತ್ತು ಕೆ ಜಿ ದೇಹದ ತೂಕ ಇಳಿಸೋದು ಅಭಿನಯ ಶಾಲೆಗಳಲ್ಲಿ ತರಬೇತಿ ತಗೊಳ್ಳುವಂಥದ್ದು ಮತ್ತೆ ಆಕ್ಟಿಂಗ್ ವರ್ಕ್ಶಾಪ್ಸ್ ಮಾಡುವಂಥದ್ದು ಈ ತರ ತಯಾರಿಗಳು ಮಾಡ್ಕೊತಾ ಇದ್ದೆ ಅದಾದ್ಮೇಲೆ ಸಿಂಪಲ್ ಸುನಿ ಸರ್ ಅವರ ಒಂದು ಇಂಟ್ರೊಡಕ್ಷನ್ ಆಯಿತು ಅವ್ರ ಜೊತೆ ಭೇಟಿಯಾಗಿ ಒಂದೇ ಒಂದೂವರೆ ವರ್ಷ ಎರಡು ವರ್ಷ ಅವ್ರ ಜೊತೆ ಒಂದು ಪ್ರಯಾಣ ಆಯಿತು ಅದಾದ್ಮೇಲೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಗತವೈಭವದ ಚಿತ್ರೀಕರಣ ಪ್ರಾರಂಭ ಆಯಿತು ಅಲ್ಲಿಂದ ಮೂರು ವರ್ಷ ಇಡೀತ್ತು ಅಲ್ಲಿಗೆ ನಾನು ನಟನೆ ಆಗಬೇಕು ಅಂತ ಹೇಳಿ ಪ್ರೊಫೆಷನಲ್ ಟ್ರೈನಿಂಗ್ನ ಪ್ರಾರಂಭ ಮಾಡಿ ಎಂಟು ವರ್ಷಗಳಾಯಿತು ಎಷ್ಟೋ ಬಾರಿ ಅನ್ನಿಸ್ತಾ ಇತ್ತು ನನಗೆ ಏನಕ್ಕೆ ಇಷ್ಟು ವರ್ಷ ತೊಗೊತಾ ಇದೆ ಯಾಕೆ ನನಗೆ ಈ ತರ ಯಾಕೆ ಆಗ್ತಾ ಇದೆ ಇಷ್ಟೊಂದು ಕಾಲ ಯಾಕೆ ತಗೊತಾ ಇದೆ ತುಂಬಾ ಫ್ರಸ್ಟ್ರೇಷನ್ ಆಗ್ತಿತ್ತು ನೋವಾಗ್ತಿತ್ತು ಮನಸ್ಸಿಗೆ ಆಗ ನಾನು ಕಿಚ್ಚ ಸುದೀಪ್ ಸರ್ ನಾಪ್ಸ್ಕೊಂತ ಇದ್ದೆ ಏನಕ್ಕೆ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜನವರಿ ತಿಂಗಳಲ್ಲಿ ಅವರ ಮೊದಲನೇ ಸಿನಿಮಾದ ಮುಹೂರ್ತ ನಡೆಯುತ್ತೆ ಹತ್ತು ದಿನಗಳ ಕಾಲ ಚಿತ್ರೀಕರಣ ಆಗುತ್ತೆ ನಾನು ಹುಟ್ಟೋಕು ಮುಂಚೆ ತೊಂಬತ್ತಾರರಲ್ಲಿ ಹತ್ತು ದಿನಗಳ ಕಾಲ ಚಿತ್ರೀಕರಣ ಆಗಿ ಆ ಸಿನಿಮಾ ನಿಂತೋಗುತ್ತೆ ಅದಾದ್ಮೇಲೆ ಎರಡನೇ ಸಿನಿಮಾ ಮುಹೂರ್ತ ಆಗುತ್ತೆ ಅದು ನಿಂತೋಗುತ್ತೆ ಮತ್ತೆ ಮೂರನೇ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಾಯವ್ವ ಅಂತ ಬಿಡುಗಡೆ ಆಗುತ್ತೆ ಮೂರೇ ದಿನ ಓಡೋದು ಅದಾದ್ಮೇಲೆ ನಾಲ್ಕನೇ ಸಿನಿಮಾ ಸ್ಪರ್ಶ ಬಿಡುಗಡೆ ಆಗುತ್ತೆ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತ ಆಗುತ್ತೆ ಆದ್ರೆ ಕರ್ನಾಟಕ ಬಂದ್ ಬೇರೆ ಬೇರೆ ಒಂದು ದುರ್ಘಟನೆಗಳಿಂದ ಅವರ ಐದನೇ ಸಿನಿಮಾ ಬಂತು ಹುಚ್ಚ ಸಿನಿಮಾದಲ್ಲಿ ಕಿಚ್ಚ ಪಾತ್ರ ಮಾಡಿದ್ರು